ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಚೈವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣು ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಸ್ತ್ರೀಣಾಂ ಪುಣ್ಯತಮಾ ಲೋಕೆ ದೇವತಾಸ್ತ್ವಂ ಪ್ರಕೀರ್ತಯಃ. ಸ್ತ್ರೀಯರು, ಸೌಭಾಗ್ಯವತಿಯರು ಮಾಡಬೇಕಾಗಿರುವಂತಹ, ನಿತ್ಯದಲ್ಲಿ ಕಾಲಕಾಲಕ್ಕೆ ಮಾಡಬೇಕಾಗಿರುವಂತಹ ತಾಸಾಂ ಕಾಲಂ ವಿಧಾನಂಚ ಫಲಂ ಪೂಜನಸ್ತತ್ರ ತಥಾ. ಅಂದ್ರೆ ಅವರು ಮಾಡಬೇಕಾಗಿರುವಂತಹ ಪೂಜಾ ವಿಧಾನಗಳು, ಅದರಿಂದ ಬರುವಂತಹ ಫಲ ಏನು, ಯಾವತ್ತು ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲವನ್ನೂ ವಿಷ್ಣು ಧರ್ಮೋತ್ತರ ಪುರಾಣ ಬಹಳ ಸುಂದರವಾಗಿ ತಿಳಿಸ್ತಾ ಇದೆ. ನಿತ್ಯದಲ್ಲಿ ಶ್ರೇಯಃ ಸಂಪೂಜನಂ ಕಾರ್ಯಂ ತ್ರಿಬಿಸ್ತು ಸತತಂ ಗೃಹೇ. ನಿತ್ಯದಲ್ಲಿ ಸ್ತ್ರೀಯಾಗಿರುವಂಥವಳು, ಸೌಭಾಗ್ಯವತಿಯಾಗಿರುವಂಥವಳು ಮಾಡಬೇಕಾಗಿರುವಂಥದ್ದು ಮನೆಯ ಸ್ವಚ್ಛತಾ ಕಾರ್ಯವನ್ನ ಮಾಡಬೇಕಂತ. ಗೃಹ ಸಮ್ಮಾರ್ಜನಂ ರಾಮ. ಪರಶುರಾಮ ದೇವರು ಮತ್ತು ಪುಷ್ಕರ ಇಬ್ಬರಿಗೂ ನಡೆದಿರುವಂತಹ ಸಂವಾದ ಇದು. ನಿತ್ಯದಲ್ಲಿ ಗೃಹವನ್ನ ಶುದ್ಧವಾಗಿಟ್ಕೊಳ್ಳಬೇಕಂತ, ಅದರಲ್ಲೂ ಗೋಮಯದಿಂದ ಅಂದ್ರೆ ಆಕಳೆಯ ಸಗಣಿಯಿಂದ ಶುದ್ಧವಾಗಿ ಆ ಗೋಮಯದಿಂದ ಸಾರಿಸಬೇಕು. ಮನೆಯನ್ನ ಧೂಪ ದೀಪಗಳಿಂದ, ಸುಣ್ಣ ಬಣ್ಣಗಳಿಂದ ಶುದ್ಧವಾಗಿ ಆ ಮನೆಯನ್ನ ಅಲಂಕಾರ ಮಾಡಬೇಕು. ಜೊತೆಗೆ ಹೊಸಲಿಗೆ, ದೆಹಲಿ ಅಂತ ಕರೀತಾರೆ, ಆ ಹೊಸಲಿಗೆ ನಿತ್ಯದಲ್ಲಿ ಪುಷ್ಪ ಮಂತ್ರಾಕ್ಷತೆಯನ್ನ ಏರಿಸಿ ಅಲಂಕಾರವನ್ನ ಮಾಡಬೇಕು, ರಂಗೋಲಿಯನ್ನ ಹಾಕಬೇಕು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಎಲ್ಲಿ ಶುದ್ಧತೆ ಇದೆನೋ ಅಲ್ಲಿ ಲಕ್ಷ್ಮೀ ಬಂದು ವಾಸ ಮಾಡ್ತಾಳಂತ. ಸರ್ವಮೇತ ದ್ವಿಜಾ ಜಾನೀಯ ಶ್ರೇಯಃ ಸಂಪೂಜನಂ ದ್ವಿಜಾ. ಲಕ್ಷ್ಮೀದೇವಿ ಬಂದು ವಾಸ ಮಾಡಬೇಕು ಅಂದ್ರೆ ಮನೆ ಶುದ್ಧವಾಗಿರಬೇಕು. ಸ್ನಾನಾನುಲೇಪನಂ ಯಶ್ಚ ಗಂಧರ್ವ ಧಾರಣಂ ತಥಾ. ಸ್ನಾನವನ್ನ ಮಾಡಿ ಯಾರು ನಿತ್ಯದಲ್ಲಿ ಶುದ್ಧವಾಗಿ ಮನೆಯನ್ನಿಡ್ತಾರೋ ಅವರಲ್ಲಿ ಬಂದು ಆ ಮನೆಯಲ್ಲಿ ಲಕ್ಷ್ಮೀದೇವಿ ವಾಸ ಮಾಡ್ತಾಳಂತೆ.
ಅಷ್ಟೇ ಅಲ್ಲ, ಇನ್ನೂ ಒಂದು ಮಾತು ಹೇಳ್ತಾರೆ ನೋಡಿ, ಐಶ್ವರ್ಯಶಾಲಿಗಳಾಗ್ತಾರಂತವ್ರು. ಒಳ್ಳೆಯ ಫಲವನ್ನ ಪಡಿತಾ ಇದ್ದಾರೆ. ಅಭ್ಯಂಗ ಸ್ನಾನವನ್ನ ಮಾಡಿ, ದಿವ್ಯ ಗಂಧ, ದಿವ್ಯ ಪುಷ್ಪಧಾರಣೆ, ಸುವರ್ಣ ಇವೆಲ್ಲವೂ ವಿಶೇಷವಾದ ಫಲವನ್ನು ಬರುವಂಥದ್ದು. ಸುವರ್ಣತಾ ಚ ನಾರೀಣಾಂ ಶ್ರೇಯಃ ಸಂಪೂಜನಾದ್ ಭವೇತ್ ಅಷ್ಟಮೀಷು ಚ ಸರ್ವಾಸು ಪೂಜನೀಯೋಪವೀಕ್ಷಿತ. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ, ಪ್ರತಿ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ದಿವಸ ಅಶೋಕಿಕಾ ಅನ್ನುವಂತಹ ಲಕ್ಷ್ಮೀ ನಾಮಕರಣವಾಗಿರುವಂತಹ ಆ ದೇವಿಯನ್ನ ಪೂಜಾ ಮಾಡಬೇಕಂತ. ಅದು ಬಹಳ ವಿಶೇಷವಾಗಿರುವಂಥದ್ದು. ಅದರಲ್ಲೂ ಈ ಭಾದ್ರಪದ ಮಾಸದಲ್ಲಿ ಅಷ್ಟಮಿ ವ್ರತವನ್ನ ಮಾಡ್ತಾರೆ. ಜ್ಯೇಷ್ಠ ಲಕ್ಷ್ಮಿ ಅಂತ ಕರೀತಾರೆ. ಅದು ಅಷ್ಟಮಿ ದಿವಸನೇ ಇರ್ತದೆ. ವಿಷ್ಣು ಧರ್ಮೋತ್ತರ ಪುರಾಣನೂ ಅದನ್ನೇ ಹೇಳ್ತಾ ಇದೆ. ಅಷ್ಟಮಿ ದಿವಸ, ಪ್ರತಿ ಅಷ್ಟಮಿ ದಿವಸ, ಪ್ರತಿ ತಿಂಗಳ ಅಷ್ಟಮಿ ದಿವಸ ಆ ಲಕ್ಷ್ಮೀ ಪೂಜೆಯನ್ನ ಮಾಡಬೇಕಂತ. ಯಾರು ಈ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾರೋ ಅವರಿಗೆ ಲಕ್ಷ್ಮೀದೇವಿ ಎಲ್ಲ ದುಃಖವನ್ನ ಕಳೆದು ವಿಶೇಷವಾಗಿ ಸಂಪತ್ತನ್ನ ನೀಡ್ತಾ ಇದ್ದಾಳೆ. ಅದರಲ್ಲೂ ನಾನೀಗೇನ್ ಹೇಳಿದ್ನಲ್ಲ, ಭಾದ್ರಪದ ಮಾಸದ ಅಷ್ಟಮಿ ಅಂತ ಹೇಳಿ, ಅದನ್ನ ವಿಷ್ಣು ಧರ್ಮೋತ್ತರ ಪುರಾಣದಲ್ಲೇ ಹೇಳ್ಬಿಟ್ಟಿದ್ದಾರೆ. ಓದ್ಬಿಡ್ತೀನಿ ಶ್ಲೋಕನ. ಪ್ರೋಷ್ಠಪದ್ಯಾಂ, ಈ ಒಂದು ವಾರವನ್ನ, ಭಾದ್ರಪದ ಮಾಸದ ಮೊದಲನೇ ವಾರವನ್ನ ಪ್ರೋಷ್ಠಪದಿ ಅಂತ ಕರೀತಾರೆ. ಓಷ್ಟ ಅಂದ್ರೆ ತುಟಿ, ಪ್ರೋಷ್ಠ ಪ್ರಕೃಷ್ಟವಾದ ಓಷ್ಟವುಳ್ಳಂಥದ್ದು ಯಾವುದು? ಅದು ಆಕಳು, ಅಂಬಾ ಅಂತ ಕರೀತದೆ. ಭಗವಂತನನ್ನು ಬಿಟ್ಟು ಬೇರೆ ಏನನ್ನು ಕರೆಯೋದಿಲ್ಲ. ಅಂತಹ ಆ ಪ್ರೋಷ್ಠಪದಿ ಅತ್ಯುತ್ತಮವಾದ ತುಟಿ ನಮ್ದಾಗಬೇಕು ಅಂದ್ರೆ ಅದು ಭಗವಂತನ ನಾಮದಿಂದ ಮಾತ್ರ ಆಗುವಂಥದ್ದು. ಭಗವಂತನ ಮಹಾಮಹಿಮೆಯನ್ನು ತಿಳಿಸ್ಲಿಕ್ಕೆ ಹೊರಟಿರುವಂತಹ ಭಾಗವತ ಗ್ರಂಥದ ಶ್ರವಣವನ್ನು ಮಾಡಬೇಕು ಅಂತ ಹೇಳ್ತಾರೆ. ಈ ಪ್ರೋಷ್ಠಪದಿಯ ಕಾಲದಲ್ಲಿ ಬರುವಂತಹ ಪ್ರೋಷ್ಠಪದ್ಯಾಂ ವ್ಯತೀಯಾತಾಯಾಂ ಯಾಸ್ಮಾದ್ ಅಷ್ಟಮಿ ದ್ವಿಜ, ಅಷ್ಟಮಿ ದಿವಸ ಜ್ಯೇಷ್ಠಾಲಕ್ಷ್ಮಿ ಅಂತ ಪೂಜಾ ಮಾಡ್ತಾರೆ. ತಸ್ಮಾವಶ್ಯಂ ಕರ್ತವ್ಯ ದೇವ್ಯಾ ಪೂಜಾ ಯಥಾವಿಧಿ. ಲಕ್ಷ್ಮೀ ದೇವಿಯ ಸಂಪೂರ್ಣ ಅನುಗ್ರಹ ಆಗತ್ತಂತೆ ವಿಷ್ಣು ಧರ್ಮೋತ್ತರ ಪುರಾಣ ಹೇಳ್ತಾ ಇದೆ. ಇನ್ನು ಇದರ ಜೊತೆಗೆ ನೀರು ಹೇಗೆ ಉದಾಹರಣೆಯನ್ನು ಕೊಡ್ತಾರೆ. ನೀರು ಹೇಗೆ ಎಲ್ಲ ಕಡೆ ಹೋಗಿ ಶುದ್ಧಿಯನ್ನ ಮಾಡ್ತಾ ಇದೆನೋ ಹಾಗೆ ಸೌಭಾಗ್ಯವತಿಯರಿಗೆ ಶುದ್ಧ ಮಾಡುವಂತಹ, ಮೂರು ಲೋಕವನ್ನ ಶುದ್ಧ ಮಾಡುವಂತಹ ಆ ಒಂದು ವರವನ್ನ ಭಗವಂತ ಕೊಟ್ಟಿದ್ದಾನಂತೆ. ಲಕ್ಷ್ಮೀದೇವಿಯ ಅನುಗ್ರಹದಿಂದ ಬಂದಿರುವಂಥದ್ದು. ಅದಕ್ಕೆ ಪ್ರಕೃತಿ ಪ್ರಕೃತಿ ಅಂತ ಕರೀತಾರೆ. ಯಾ ಪ್ರೇರಯತಿ ಕರ್ಮಾಣಿ ಲೋಕೇಶು ದ್ವಿಜಸತ್ತಮ ತಸ್ಯಾಂ ಸಂಪೂಜನಂ ಕಾರ್ಯಂ ಶುಕ್ಲಾಂ ಪಂಚದಶೀಂ ತಥಾ. ಅದಕ್ಕೆ ಅವಳಿಗೆ ಪ್ರಕೃತಿ ಪ್ರಕೃತಿ ಅಂತ ಕರೀತಾ ಇದ್ದಾರೆ.
ಗಾಯತ್ರಿ, ಸಾವಿತ್ರಿ, ಸರಸ್ವತಿ ಮೂರು ಹೆಸರಿನಿಂದ ಆ ಭಗವಂತನ ಅನುಗ್ರಹದಿಂದ ಲಕ್ಷ್ಮೀದೇವಿ ಎಲ್ಲ ಕಡೆ ನಿಂತು ಇಡೀ ಬ್ರಹ್ಮಾಂಡವನ್ನು ರಕ್ಷಣೆ ಮಾಡ್ತಾ ಇದ್ದಾಳೆ. ಆ ಲಕ್ಷ್ಮಿಯ ಅನುಗ್ರಹ ಆಗತ್ತಂತೆ ಯಾರು ಈ ಅಷ್ಟಮಿ ಪೂಜೆಯನ್ನ ಮಾಡ್ತಾರೋ. ಇನ್ನು ಪೂರ್ಣಿಮಾ ದಿವಸ, ಎಲ್ಲ ಪೂರ್ಣಿಮಾಗಳು ಒಂದೇ ಪೂರ್ಣಿಮಾ ಅಂತ ಹೇಳಿಲ್ಲ, ಎಲ್ಲಾ ಪೂರ್ಣಿಮಾ ದಿವಸ ಶಕ್ತಿ ನಾಮಕಳಾಗಿರುವಂತಹ ಲಕ್ಷ್ಮೀದೇವಿಯನ್ನ ಪೂಜಾ ಮಾಡಬೇಕಂತ. ಅದರಿಂದ ವಿಶೇಷವಾಗಿ ನಾನಾ ವಿಧವಾದ ಭಕ್ಷ್ಯಗಳನ್ನ ಮಾಡಿ ಧೂಪ ದೀಪದಿಂದ ಆ ಪೂಜೆಯನ್ನ ಮಾಡಿ ಆ ತಾಯಿಯನ್ನ ತೃಪ್ತಿಪಡಿಸಬೇಕು. ರಕ್ತ ವಸ್ತ್ರ ಅಂದ್ರೆ ಕೆಂಪು ಬಣ್ಣದ ವಸ್ತ್ರದಿಂದ ಪೂಜಾ ಮಾಡಬೇಕಂತ. ರಕ್ತವಸ್ತ್ರ ಪ್ರದಾನೇನ ದೀಪದಾನೇನ ಚಾನ್ಯತ ಚಾಪ್ಯಥ, ದೀಪದಾನ ಮಾಡಬೇಕು. ಯದಿ ಪಂಚದಶೀಂ ಸರ್ವಾಂ ನ ಶಕ್ನೋತಿ ಕದಾಚನ, ಪ್ರತಿ ಪೂರ್ಣಿಮಾ ದಿವಸ ಮಾಡಬೇಕು ಅಂತ ಹೇಳ್ತಾರೆ. ಹಗಲು ಉಪವಾಸ ಇದ್ದು ರಾತ್ರಿ ಮಾತ್ರ ಭೋಜನ ಮಾಡಬೇಕಂತ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಸ್ತ್ರೀಯರು ಮಾಡಬೇಕಾಗಿರುವಂತಹ ವ್ರತಗಳು, ಪೂಜೆಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಇಲ್ಲ ಆಗ್ಲಿಲ್ಲ, ಪ್ರತಿ ಪೂರ್ಣಿಮಾ ನಮಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅಂದ್ರೆ ಅದಕ್ಕೆ ಅವ್ರೇನ್ ಮಾಡಿದ್ರು, ಒಂದು ಅವಕಾಶ ಕೊಟ್ರು. ಕಾರ್ತೀಕ ಮಾಸದ ಶುದ್ಧ ಪೌರ್ಣಿಮಾ ಕೋಜಾಗರ ವ್ರತ ಅಂತ ಬರ್ತದೆ. ಹುಣ್ಣಿಮೆ ದಿವಸ ಸಾಮಾನ್ಯವಾಗಿ ಕಾರ್ತೀಕ ಮಾಸದಲ್ಲಿ ಅದು ಹುಣ್ಣಿಮೆ ದಿವಸ ಇರ್ತದೆ. ಆ ದಿವಸವಾದರೂ ಉಪವಾಸ ಇದ್ದು ಲಕ್ಷ್ಮೀ ದೇವಿಯನ್ನ ಆರಾಧನೆಯನ್ನ ಮಾಡಬೇಕು. ಕೋ ಜಾಗರ, ಆ ವ್ರತದ ಹೆಸರೇ ಆಗಿದೆ. ಕೋ ಯಾರು, ಜಾಗರ ಎಚ್ಚರವಾಗಿದ್ದಾರೆ. ಇಂದ್ರದೇವರ ಸಮೇತನಾಗಿ ಆ ಲಕ್ಷ್ಮೀ ನಾರಾಯಣ ಭಗವಂತ ಬಂದಿರ್ತಾನಂತೆ. ಯಾರು ಎದ್ದಿದ್ದಾರೋ ಅವರಿಗೆ ಸಂಪತ್ತು ಕೊಡ್ತೀನಿ ಅಂತ ಹೇಳಿ ಈ ವ್ರತವನ್ನ ಆಚರಣೆಯನ್ನು ಮಾಡಬೇಕು ಅಂತಾರೆ ಸೌಭಾಗ್ಯವತಿಯರು. ದೇವ್ಯಾಂ ಸಂಪೂಜನಂ ಕಾರ್ಯ ಮವಶ್ಯಮಪಿ ಕಾರ್ತಿಕೇ, ಕಾರ್ತೀಕ ಮಾಸದ ಶುದ್ಧ ಪೌರ್ಣಿಮಾ. ಉಷಾರ್ತಿಂ ಪೂಜೆಯೇದ್ಯಾತು ಸಾತು ನಾರಿ ಪತಿವ್ರತ, ಅವಳೇ ನಿಜವಾದ ಪತಿವ್ರತ ಅಂತ ಅನ್ಸ್ಕೊಂತಾಳೆ. ಯಾಕೆ ಅಂದ್ರೆ ಕಾರ್ತೀಕ ಮಾಸದಲ್ಲಿ ಬರುವಂತಹ ಲಕ್ಷ್ಮೀ ದೇವಿ ಇದ್ದಾಳಲ್ಲ, ಅವಳಿಗೆ ಉಷಾರ್ತಿ ಅಂತ ಹೆಸರು ಕರೀತಾರಂತೆ. ಯಾಕೆ ಅಂದ್ರೆ ಯಾರು ಎದ್ದಿದ್ದಾರೋ ಅವರಿಗೆ, ಅಂದ್ರೆ ಅವಳು ಬರುವಂತಹ ಸಮಯದಲ್ಲಿ ಯಾರು ಎದ್ದಿರ್ತಾರೋ ಅವರಿಗೆ ವಿಶೇಷವಾಗಿ ಸಂಪತ್ತನ್ನು ನೀಡುತ್ತಾ ಇದ್ದಾಳೆ. ಅವಶ್ಯವಾಗಿ ಆ ವ್ರತವನ್ನು ಆಚರಣೆ ಮಾಡಬೇಕು. ಸದಾ ಧರ್ಮರತ ಸಾಧ್ವಿ, ಧರ್ಮಾಚರಣೆಯಲ್ಲಿ ನಿರತರಾಗಿರಬೇಕು ಸಾಧ್ವಿಯಾಗಿರುವಂಥವಳು. ಲೋಕೇ ಭವತಿ ಭಾರ್ಗವ ನಾಶುಭೆ, ಅವಳ ಮನೆಯಲ್ಲಿ ಯಾವತ್ತೂ ಅಶುಭ ಆಗೋದಿಲ್ಲಂತೆ. ಯಾವ ಸ್ತ್ರೀ ಧಾರ್ಮಿಕಳಾಗಿದ್ದಾಳೋ, ಪತಿ ಸೇವೆಯನ್ನ ಮಾಡ್ತಾಳೋ ಅವಳ ಮನೆಯಲ್ಲಿ ಅಶುಭ ಅನ್ನೋದು ಬರೋದಿಲ್ಲ. ಕದಾಚದಪಿ ಜಾಯತೆ, ಆಗೋದಿಲ್ಲ ಅಂತಾರೆ. ಇನ್ನು ಮುಂದಿನ ವ್ರತ, ಪ್ರತಿ ಫಾಲ್ಗುಣ ಮಾಸದ ಬಹುಳ ಏಕಾದಶಿ, ಕೃಷ್ಣ ಪಕ್ಷದ ಏಕಾದಶಿ ದಿವಸ ಛಂದೋ ದೇವತೆ ಅನ್ನುವಂತಹ ಆ ಲಕ್ಷ್ಮೀ ದೇವಿಯನ್ನ ಪೂಜಾ ಮಾಡಬೇಕು ಅಂತ ಹೇಳ್ತಾರೆ. ಕಾರಣ, ಎಲ್ಲ ಛಂದಸ್ಸುಗಳು ಅಂತ ಏನಿದ್ದಾವಲ್ಲ, ಆ ಎಲ್ಲಾ ಛಂದಸ್ಸುಗಳು ವೇದಗಳಿಗೆ ಅಭಿಮಾನಿಯಾಗಿರುವಂಥವಳೇ ಲಕ್ಷ್ಮೀದೇವಿ. ಏಕಾದಶ್ಯಾಂ ತಥಾ ಕೃಷ್ಣಾಂ ಫಾಲ್ಗುಣೀನಾಮಸಿ ಭಾರ್ಗವ ಶುದ್ಧೇ ದೇವಸ್ಯ ಕರ್ತವ್ಯ ಪೂಜಾ ಧರ್ಮವ್ರತಾಂಬರ. ಛಂದಸ್ಸು, ಮಂತ್ರಗಳಲ್ಲಿ ಛಂದಸ್ಸಿದೆ. ಗಾಯತ್ರಿ ಛಂದಸ್ಸು ಅಂತಿದೆ, ಜಗತಿ ಛಂದಸ್ಸು ಅಂತ ಇದೆ, ತ್ರಿಷ್ಟುಪ್ ಛಂದಸ್ಸು ಅಂತ ಇದೆ, ಬೇಕಾದಷ್ಟು ಛಂದಸ್ಸುಗಳನ್ನ ಹೇಳ್ತಾರೆ ಆ ವೇದ ಮಂತ್ರಗಳು. ಹಾಗಾಗಿ ಆ ಛಂದೋ ದೇವತೆಯನ್ನ ಪೂಜೆಯನ್ನ ಮಾಡಬೇಕು. ಯಾರು ಈ ಛಂದೋ ದೇವತೆಯನ್ನ, ಲಕ್ಷ್ಮೀ ದೇವಿಯನ್ನ ಪೂಜಾ ಮಾಡ್ತಾರೋ ಅವ್ರಿಗೇನಾಗತ್ತೆ, ಫಲ ಏನು ಅಂತ ಕೇಳಿದ್ರೆ, ಪೂಜೆಗೆ ಛಂದೋ ದೇವಸ್ಯ, ಆ ಛಂದಸ್ಸಿನ ಅಭಿಮಾನಿಯಾಗಿರುವಂತಹ ಲಕ್ಷ್ಮೀ ನಾರಾಯಣರನ್ನ ಯಾರು ಪೂಜಾ ಮಾಡ್ತಾರೋ, ತನಯಂ ಗುಣವರ್ಜಿತಂ, ಕೆಟ್ಟ ಮಗ ಹುಟ್ಟೋದಿಲ್ಲಂತೆ. ಅಂದ್ರೆ ಸುಗುಣವಂತನಾಗಿರುವಂತಹ ಮಗನನ್ನೇ ಕೊಡ್ತಾ ಇದೆ ಆ ವ್ರತ. ಪತಿವ್ರತ ಸ್ತ್ರೀಯಲ್ಲಿ ಒಳ್ಳೆಯ ಮಗ ಹುಟ್ಟಾನಂತೆ. ನ ಪ್ರಾಪ್ನೋತಿ ತಥಾಪ್ನೋತಿ ಗುಣವಂತಂ ಅಸಂಶಯಂ, ಗುಣವಂತನಾಗಿರುವಂತಹ ಮಗನೇ ಹುಡ್ತಾನೆ, ಸಂಶಯ ಬೇಡ ಅಂತ ಪುರಾಣ ಹೇಳ್ತಾ ಇದೆ. ಗಂಧ ಮಾಲ್ಯದಿಂದ ವಿಶೇಷವಾಗಿ ಪೂಜೆಯನ್ನ ಮಾಡಬೇಕು. ಇನ್ನು ಚೈತ್ರ ಮಾಸದ ಶುದ್ಧ ಏಕಾದಶಿ ದಿವಸ ವಾಸ್ತು ದೇವತೆಯನ್ನ ಪೂಜಾ ಮಾಡಬೇಕಂತ ವಿಶೇಷವಾಗಿ. ಅಂದ್ರೆ ಎಷ್ಟೋ ಜನಕ್ಕೆ ಆಸೆ ಇದೆ, ಪಾಪ ಒಳ್ಳೆ ಮನೆ ಕಟ್ಟಬೇಕು, ಒಳ್ಳೆ ಮನೆಯಲ್ಲಿ ವಾಸ ಮಾಡಬೇಕು ಅಂತ ಆಸೆ ಇದೆ. ಅಂಥವ್ರು ವಿಶೇಷವಾಗಿ ಈ ಪೂಜೆಯನ್ನ ಮಾಡಬೇಕು ಅಂತಾರೆ. ಯಾರು ವಾಸ್ತು ಪೂಜೆಯನ್ನ ಮಾಡ್ತಾರೋ ಅವ್ರಿಗೇನಾಗತ್ತೆ, ಸಂಪೂಜ್ಯತಾಂ ಮಹಾಭಾಗ ಗೃಹಭಂಗೋನ ಜಾಯತೆ. ಒಂದ್ರಿಂದ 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 ಒಂದ್ ಮನೆಗೆ ಹೋಗ್ತಾನೆ ಇರ್ತಾರೆ ಬಾಡಿಗೆ ಮನೆಗೆ. ಪಾಪ ಆ ಬಾಡಿಗೆ ಮನೆಯಲ್ಲಿ ಇದ್ದವ್ರ ಕಷ್ಟನೇ ಕಷ್ಟ. ಆ ಎಲ್ಲ ಕಷ್ಟವನ್ನ ಪರಿಹಾರ ಮಾಡಿ ಸ್ವಂತ ಮನೆ ಆಗೋ ಹಾಗೆ ಆ ವಾಸ್ತು ದೇವತೆಗಳ ಅನುಗ್ರಹ ಮಾಡ್ತಾರಂತೆ. ಹಾಗಾಗಿ ಅವಶ್ಯವಾಗಿ ಪೂಜೆಯನ್ನ ಮಾಡಬೇಕು. ಇದ್ರ ಬಗ್ಗೆ ಇನ್ನೊಂದು ವಿಷಯ ಹೇಳ್ತೀನಿ ಅಂತಾರೆ ಪರಶುರಾಮ ದೇವರು. ಇನ್ನೊಂದು ವಿಷಯ ಹೇಳ್ತೀನಿ, ಗ್ರಹ ಪ್ರಾಪ್ತಿಯ ಬಗ್ಗೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳು. ಸ್ವಂತ ಮನೆ ಬೇಕಾಗಿರುವಂಥವನು ಉತ್ತರ ದಿಕ್ಕಿನಲ್ಲಿ ಒಂದು ಮನೆಯನ್ನ ಗೊತ್ತು ಮಾಡಿಕೊಂಡು ಮೊದಲು ಭಾದ್ರಪದ ಮಾಸದ ಶುದ್ಧ ಅಷ್ಟಮಿ ದಿವಸ ಅಲ್ಲಿ ಪೂಜೆಯನ್ನ ಮಾಡಬೇಕಂತ, ಹುಲ್ಲನ್ನ ಬೆಳೆಸಬೇಕಂತ ಚೆನ್ನಾಗಿ. ಅಂದ್ರೆ ನೋಡಿ, ಪೂರ್ಣ ಆ ಜಾಗದಲ್ಲಿ ಯಾವ ಮನೆಯನ್ನ ತೆಗೆದುಕೊಳ್ಳಬೇಕು ಅಂತ ಅನ್ಕೊಂಡಿದ್ದೀರೋ ಆ ಜಾಗದಲ್ಲಿ ಹುಲ್ಲನ್ನ ಎಳೆಯದಾಗಿರುವಂತಹ ಗರಿಕೆಯನ್ನ, ದೂರ್ವ ಅಂತ ಕರೀತಾರೆ ಸಂಸ್ಕೃತದಲ್ಲಿ, ಅದನ್ನ ಬೆಳೆಸಬೇಕಂತೆ. ಆ ದೂರ್ವೆಯನ್ನ ಬೆಳೆಸಿದಾದ ಮೇಲೆ, ಬೆಳೆದಾದ ಮೇಲೆ ತೆಗೆದುಕೊಂಡು ಬಂದು ಗಂಧಮಾಲ್ಯದಿಂದ ಆ ವಾಸ್ತು ಪುರುಷನ ಪೂಜೆಯನ್ನ ಮಾಡಬೇಕು. ಈ ರೀತಿ ಪಕ್ವವಾಗಿರುವಂತಹ ಫಲಗಳಿಂದ ನೈವೇದ್ಯವನ್ನ ತೋರಿಸಬೇಕು ಅಂತ ಹೇಳ್ತಾರೆ. ಭೋಕ್ತವ್ಯಂ ಚ ತಥಾ ರಾಮ ವಹ್ನಿಪಾಕ ವಿವರ್ಜಿತಂ ದೂರ್ವಾ, ದೂರ್ವಾ ಅಂದ್ರೆ ಅದೇ ಯಾವುದು ಗರಿಕೆ, ಗರಿಕೆಯ ಸಮೇತವಾಗಿ ಅಗ್ನಿಯಲ್ಲಿ ಶುದ್ಧವಾಗಿ ಪಕ್ವವಾಗಿರುವಂತಹ ಪದಾರ್ಥಗಳನ್ನ ಆ ಮನೆಯಲ್ಲಿ ನೈವೇದ್ಯವನ್ನ ಮಾಡಬೇಕು. ಮನೆಯನ್ನ ಮಾಡಿ ಕೇವಲ ತಾನೇ ಭೋಜನ ಮಾಡೋದಲ್ಲ, ಮೊದಲೇನ್ ಮಾಡಬೇಕು? ವನ್ಹಿಪಾಕ ವಿವರ್ಜಿತಂ, ಒಳ್ಳೆಯ ಜ್ಞಾನಿಗಳನ್ನ ಕರೆದು ಮೊದಲು ಭೋಜನವನ್ನು ಮಾಡಿಸಬೇಕು. ಅದರಲ್ಲೂ ದುರ್ವಾದಿಂದ ಅಂದ್ರೆ ಗರಿಕೆಯಿಂದ, ಒಳ್ಳೆಯ ಪುಷ್ಪಗಳಿಂದ, ಸಂಪೂಜ್ಯ ವಿಧಿನ ಯವನಶ್ರಿಯಂ ಅಂದ್ರೆ ಲಕ್ಷ್ಮೀದೇವಿಯನ್ನ ಪೂರ್ಣ ಯೌವನದಿಂದ ಕೂಡಿರುವಂತಹ ಯಾವಾಗಲೂ ಹಿರಣ್ಯವರ್ಣಾಂ ಹರಿಣೀಂ ವೇದ ಮಂತ್ರ ಹೇಳ್ತಾ ಇದೆ. 9 ವಿಶೇಷವಾಗಿ ಆ ಸ್ತೋತ್ರ ಮಾಡ್ತಾರೆ, ಬಹಳ ಸುಂದರವಾಗಿರುವಂತಹ ಸ್ತೋತ್ರ. ಯಾಸುಗಂಧ ನವರಂಧ್ರಗಳಿಂದಲೂ ಶುದ್ಧವಾದ ಸುವಾಸನೆ ಉಳ್ಳಂತಹ ಆ ಲಕ್ಷ್ಮೀದೇವಿಯ ಅತ್ಯದ್ಭುತವಾದ ರೂಪ, ಆ ರೂಪವನ್ನ ಪೂಜೆಯನ್ನ ಮಾಡಬೇಕಪ್ಪ ಆ ಸಂದರ್ಭದಲ್ಲಿ. ಯೌವನಂ ಸ್ಥಿರಮಾಪ್ನೋತಿ, ಯಾರು ಈ ರೀತಿ ಪೂಜೆಯನ್ನ ಮಾಡ್ತಾರೋ ಅವರಿಗೆ ಎಷ್ಟೇ ವಯಸ್ಸಾದ್ರೂ ಯೌವನ ಇದ್ದ ಹಾಗೆ ಮುದುಕರಾಗೋದೇ ಇಲ್ಲ ಅಂತಾರೆ. ಅಂದ ಅರ್ಥ ಏನು? ಅಷ್ಟು ಯೌವನ ಭರಿತವಾಗಿರುವಂತಹ ಶಕ್ತಿ ಸ್ಥಿರವಾಗಿ ಉಳಿತದಂತೆ ಆ ಸ್ತ್ರೀಗೆ. ಈ ರೀತಿಯಾಗಿ ಅವಶ್ಯವಾಗಿ ಮಾಡಬೇಕು. ಅದರಿಂದ ವಿಶೇಷವಾಗಿ ವಾಸ್ತುವಿನ ಅನುಗ್ರಹ ಆಗಿ, ವಾಸ್ತುದೇವತೆಗಳ ಅನುಗ್ರಹ ಆಗಿ ಒಳ್ಳೆಯ ಮನೆಯನ್ನ ಕಟ್ತಾರಪ್ಪ. ಇನ್ನು ದ್ವಾದಶ್ಯಾಂ ಪೂಜೆಯೇ ವಿಷ್ಣು ಗಾಂ ಸವತ್ಸಾಂ ಅನಂತರಂ ಅನಂತರಂ ಅಂತ ಹೇಳ್ತಾರೆ. ಅಂದ್ರೆ ಕಾರ್ತೀಕ ಬಹುಳ ಏಕಾದಶಿ ದಿವಸ ಆ ಗಂಡನ ಆಜ್ಞೆಯನ್ನ ಪಡೆದು ಯಾವುದೇ ವ್ರತ ಮಾಡಬೇಕಾದ್ರೂ ಪತಿಯ ಆಜ್ಞೆ ಬೇಕು. ಧಾರ್ಮಿಕನಾಗಿರುವಂತಹ ಪತಿಯ ಆಜ್ಞೆಯನ್ನ ಪಡೆದು ವ್ರತವನ್ನ ಮಾಡಬೇಕು. ಉಪವಾಸ ಮಾಡಿದ ಮರುದಿವಸ ಮಹಾವಿಷ್ಣುವನ್ನ ಪೂಜಾ ಮಾಡಿ ಆ ಗೋವನ್ನ ದಾನ ಕೊಡಬೇಕು ಅಂತ ಹೇಳ್ತಾರೆ. ಬಹಳ ವಿಶೇಷವಾಗಿರುವಂಥದ್ದು ಗೋವತ್ಸ ದ್ವಾದಶಿ ಅಂತ ಅದನ್ನು ಕರೀತಾ ಇದ್ದಾರೆ. ನೈವೇದ್ಯಂ ಗೋರಸಂ ಸರ್ವಂ ವರ್ಜನೀಯಂ ಪ್ರಯತ್ನತಃ ಭೋಕ್ತವ್ಯಂ ಚ ನ ಧರ್ಮಜ್ಞೋ ದೋಗ್ಧವ್ಯ ನೈವ ದಾಜುನೇ. ಅವತ್ತು ಸಕಲ ವಿಧವಾದ ಗೋರಸವನ್ನ ಬಿಟ್ಟು ಉಳಿದ ಎಲ್ಲ ಪದಾರ್ಥ ಭಕ್ಷ್ಯಭೋಜ್ಯಗಳನ್ನು ಮಾಡಿ ತಾನೂ ಸೇವನೆ ಮಾಡಬೇಕು. ಆಮೇಲೆ ಬಂದಿರೋರಿಗೆಲ್ಲರಿಗೂ ಭೋಜನವನ್ನ ಮಾಡಿಸಿ ತಾನು ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಈ ರೀತಿ ಯಾರು ಮಾಡ್ತಾರೋ ಅವರಿಗೆ ಇಷ್ಟೇ ಫಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲಪ್ಪ, ಎಲ್ಲವನ್ನ ಆ ಲಕ್ಷ್ಮೀದೇವಿ ಕೊಡ್ತಾ ಇದ್ದಾಳೆ. ಗವಾಂತರ್ಗತನಾಗಿರುವಂತಹ ಗೋಪಾಲಕೃಷ್ಣ ಎಲ್ಲವನ್ನ ಕೊಡ್ತಾ ಇದ್ದಾನೆ. ಗೋವನ್ನ ತೆಗೆದುಕೊಂಡು ಬಂದು ಕೊಡ್ಲಿಕ್ಕೆ ಆಗಿಲ್ಲ ಅಂತ ಅಂದ್ರೆ ಈ ರೀತಿಯಾಗಿ ಮಾಡಬಹುದು. ಒಂದು ಕಂಚಿನ ತಟ್ಟೆಯನ್ನ ತೆಗೆದುಕೊಂಡು ಅದರ ಮೇಲೆ ಕಾಸಿದಂತಹ ತುಪ್ಪವನ್ನ ಹಾಕಬೇಕು. ತುಪ್ಪವನ್ನ ಹಾಕಿ ಆ ಗೋವಿನ ಆಕಳಿನ ಚಿತ್ರವನ್ನ ಬರೆದು, ವತ್ಸ ಸಮೇತವಾಗಿ ಕರುವಿನ ಸಮೇತವಾಗಿ ಬರೆದು ದಕ್ಷಿಣೆಯನ್ನ ಇಟ್ಟು ದಾನವನ್ನಾಗಿ ಕೊಡಬೇಕು. ಅದು ಗೋವತ್ಸ ದ್ವಾದಶಿ ಅಂತ ಹೇಳಿ ಕರೀತಾರೆ. ಗೋವಿನ ದಾನವನ್ನಾಗ್ಲಿ ಮಾಡಬೇಕು ಅಂತ ಶಾಸ್ತ್ರ ಇದೆ. ಗೋವಿನ ದಾನವನ್ನೇ ಪ್ರತ್ಯಕ್ಷವಾಗಿ ಮಾಡುವಂಥದ್ದು ಬಹಳ ಶ್ರೇಷ್ಠ. ಇನ್ನು ಕಾರ್ತಿಕೇಶ ತಥಾ ಮಾಸಿ ಕೃತ್ತಿಕಾಯಾಂ ಚ ಪೂಜನಂ ಅಂತ ಹೇಳ್ತಾರೆ. ಕಾರ್ತೀಕ ಮಾಸದಲ್ಲಿ ಕೃತ್ತಿಕಾ ನಕ್ಷತ್ರ ಇರಬೇಕು. ಆ ಸಂದರ್ಭದಲ್ಲಿ ಯೋಗ ನಿದ್ರೆಯನ್ನ ದಲ್ಲಿ ಪೂಜೆ ಮಾಡುವಂತಹ ಸಮಯ. ಆ ದಿನ ಮಹಾಲಕ್ಷ್ಮೀ ದೇವಿಯನ್ನ ಕೃತ್ತಿಕಾ ಅನ್ನುವಂತಹ ಹೆಸರಿನಿಂದ ಕಲಶದಲ್ಲಿ ಆವಾಹನೆಯನ್ನ ಮಾಡಿ ವಿಶೇಷವಾಗಿ ತಾಂಬೂಲ, ನೈವೇದ್ಯ, ವಸ್ತ್ರ, ವೈಢೂರ್ಯಗಳಿಂದ, ಪರಮಾನ್ನವದಿಂದ ಹಪ್ಪಳ, ಸಂಡಿಗೆ, ನಾನಾ ವಿಧವಾದ ಪದಾರ್ಥಗಳನ್ನು ಮಾಡ್ತಾರೆ. ಅದನ್ನೆಲ್ಲ ಶ್ಲೋಕದಲ್ಲಿ ಹೇಳ್ತಾರೆ. ವಿಷ್ಣು ಧರ್ಮೋತ್ತರ ಪುರಾಣ ಹೇಳುತ್ತೆ, ಕರ್ತವ್ಯಂ ಗಂಧ ಕಲಶೈಹಿ ಗಂಧಮಾಲ್ಯಾನು ಲೇಪನೈಹಿ ಭಕ್ಷೈಶ್ಚ ಪರಮಾನ್ನೈಶ್ಚ ಕುಲ್ಮಾಶೈ ಪರ್ಪಟೈ, ಅಂದ್ರೆ ಹಪ್ಪಳ ಮುರಿಯುವಂಥದ್ದಿರ್ತದಲ್ಲ, ಆ ರೀತಿಯಾಗಿರುವಂತಹ ಪದಾರ್ಥಗಳನ್ನ ಮಾಡಿ ಆ ಲಕ್ಷ್ಮೀ ದೇವಿಗೆ ಸಂತೋಷವನ್ನು ಪಡಿಸಬೇಕು. ಜೊತೆಗೆ ಶಕ್ತ್ಯಾವತ್ರೈಶ್ಚ, ತನ್ನ ಶಕ್ತ್ಯಾನುಸಾರವಾಗಿ ಒಳ್ಳೆಯ ರೇಷ್ಮೆ ಬಟ್ಟೆಯನ್ನ, ಬಹಳ ಶುದ್ಧವಾದದ್ದು, ಶಾಸ್ತ್ರಬದ್ಧವಾಗಿರುವಂಥದ್ದು, ಅಂತಹ ಒಳ್ಳೆಯ ವಸ್ತ್ರವನ್ನು ಸಮರ್ಪಣೆ ಮಾಡಬೇಕು. ಆಮೇಲೆ ದಾನ ಕೊಡಬೇಕು. ಧರ್ಮಜ್ಞ ಮಹಾರಂಜನ ರಂಜನೈಹಿ ಗುಡೇನ, ಗುಡ ಅಂದ್ರೆ ಬೆಲ್ಲ, ಬೆಲ್ಲದಿಂದ ಸಹಿತವಾಗಿರುವಂತಹ ಮಧುನ, ಜೇನುತುಪ್ಪ, ಕಬ್ಬಿನ ಹಾಲು, ಇವೆಲ್ಲ ಪದಾರ್ಥಗಳನ್ನ ಸಮರ್ಪಣೆ ಮಾಡಬೇಕಂತೆ. ಆರ್ದ್ರ ಕೋಣೆ ಇಕ್ಷುಣ, ಇಕ್ಷು ಅಂದ್ರೆ ಕಬ್ಬಿನ ದಂಡು, ಆ ಇಕ್ಷು ರಸ ಚೈವ ತಥಾ ಕಾಲೋದ್ಭವೈ ಫಲೈಹಿ, ಆ ಕಾಲದಲ್ಲಿ ಸಿಗುವಂತಹ ನಾನಾ ವಿಧವಾದ ಸರ್ವೈರ್ ವಿವಿಧೈರನ್ನೈ, ಹಣ್ಣುಗಳು, ತರಕಾರಿಗಳು, ಪದಾರ್ಥಗಳಿಂದ ದೇವರಿಗೆ ನೈವೇದ್ಯವನ್ನು ಮಾಡಬೇಕು ಲಕ್ಷ್ಮೀದೇವಿಗೆ. ಅದರಲ್ಲೂ ಪಾನಕೈಶ್ಚ, ಪಾನಕ ಮಾಡಬೇಕಂತೆ. ರುಚಿಯಾಗಿರುವಂತಹ ಪಾನಕಗಳನ್ನ ಮಾಡಿ ಆ ಕೃತ್ತಿಕಾ ದೇವಿ ರೂಪದಲ್ಲಿರುವಂತಹ ಲಕ್ಷ್ಮೀ ದೇವಿಯನ್ನ ಪೂಜಾ ಮಾಡಬೇಕಪ್ಪ. ಇದರಿಂದ ಮುಂದೆ ಏನಾಗತ್ತೆ ಅವರಿಗೆ? ಸಚಂದ್ರಮಸಾರಾಮ ತೇನ ಸೌಭಾಗ್ಯಮಶ್ನುತೆ, ಚಂದ್ರಲೋಕವನ್ನ ಪಡಿತಾಳಂತೆ ಆ ಸೌಭಾಗ್ಯವತಿ. ಸೌಭಾಗ್ಯ ಯಾವಾಗ್ಲೂ ಅವಳಲ್ಲಿರ್ತದೆ. ಇನ್ನು ಜೊತೆಗೆ ಈ ಕೃತ್ತಿಕಾ ಪೂಜೆಯ ಪ್ರಭಾವದಿಂದ ಒಳ್ಳೆಯ ರೂಪ, ಸೌಂದರ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ನಾರೀಚ ರೂಪ ಲಾವಣ್ಯೈ ಧರ್ಮೇ ಚಾಗ್ರಂ ತಥಾ ಮತಿಂ. ಎಲ್ಲರಿಗೂ ಇರುವಂತಹ ಆಸೆ ಇದು, ಬಹಳ ಸೌಂದರ್ಯವತಿಯಾಗಿ ನಾನಿರಬೇಕು, ನನ್ನನ್ನೇ ಎಲ್ಲರೂ ನೋಡ್ತಾ ಇರಬೇಕು ಅನ್ನೋ ಭಾವನೆ ಇರ್ತದೆ. ಆ ರೀತಿಯಾಗಿರುವಂತಹ ಒಳ್ಳೆಯ ಸೌಂದರ್ಯವನ್ನ ಕೊಡುವಂತಹ ದೇವತೆ ಲಕ್ಷ್ಮೀದೇವಿ. ಒಳ್ಳೆಯ ಸೌಂದರ್ಯ ಬರ್ತದೆ, ಜೊತೆಗೆ ಬುದ್ಧಿಯನ್ನ ಕೊಡ್ತಾಳೆ. ಜನ್ಮ ಜನ್ಮಾಂತರದಲ್ಲಿ ಯಾವಾಗ್ಲೇ ಅವಳು ಹುಟ್ಲಿ, ಅವಳಿಗಾಗುವಂತಹ ಲಾಭ ಏನು ಈ ಕೃತ್ತಿಕಾ ಪೂಜಾ ಮಾಡೋದ್ರಿಂದ ಅಂದ್ರೆ, ಅವೈಧವ್ಯಂ ಚ ಧರ್ಮಜ್ಞ ಯತ್ರ ಯತ್ರ ಅಭಿಜಾಯತೆ.
ವೈಧವ್ಯ ಅನ್ನೋದೇ ಬರೋದಿಲ್ಲ. ಅಂದ್ರೆ ಅಷ್ಟು ಸೌಭಾಗ್ಯವತಿಯಾಗಿ, ಚಿರವಾದ ಸೌಭಾಗ್ಯ, ಅಖಂಡ ಸೌಭಾಗ್ಯವತಿಯಾಗಿರ್ತಾಳಂತೆ ವಿಷ್ಣು ಧರ್ಮೋತ್ತರ ಪುರಾಣ ಹೇಳ್ತಾ ಇದೆ. ಇನ್ನು ದೊಡ್ಡದಾಗಿರುವಂತಹ ಬಟ್ಟೆಯಲ್ಲಿ ತನ್ನ ತೂಕದಷ್ಟು, ಅಂದ್ರೆ ತಾನು ಎಷ್ಟಿದ್ದಾಳೋ, ಎಷ್ಟು ಕೆಜಿ ಇದ್ದಾಳೋ ಅಷ್ಟು ಕೆಜಿಯಷ್ಟು ತೂಕದಷ್ಟು ಉಪ್ಪನ್ನ ಸುರಿಬೇಕಂತ. ಎಂತೆಂಥ ವ್ರತಗಳನ್ನು ಹೇಳಿದ್ದಾರೆ ನೋಡಿ. ಬಟ್ಟೆಯನ್ನ ಹಾಸಬೇಕು, ಅದರ ಮೇಲೆ ತನ್ನ ತೂಕದಷ್ಟು ಉಪ್ಪನ್ನ ಸುರಿದು ಒಂದು ಬಟ್ಟೆಯನ್ನ ಮೇಲೆ ಮುಚ್ಚಬೇಕಂತ. ಮುಚ್ಚಿ ಅದರ ಮೇಲೆ ಸಾಲಂಕೃತವಾದ ಪ್ರತಿಮೆಯನ್ನ ಇಟ್ಟು ಆ ದಾನವನ್ನ ಕೊಡಬೇಕು. ಆ ಪ್ರತಿಮೆ ಕೃತ್ತಿಕಾ ದೇವಿಯ, ಲಕ್ಷ್ಮೀ ದೇವಿಯ ಪ್ರತಿಮೆ ಆಗಬೇಕು ಅಂತ ಹೇಳ್ತಾರೆ. ಅರಿಶಿಣದ ಉಂಡೆಯನ್ನ ಮಾಡಬೇಕಂತೆ. ಲವಣಸ್ಯ ತುಲಾಂ ಕೃತ್ವಾ ಮಹಾರಂಜನ ರಂಜಿತೆ ವಸ್ತ್ರ ವಸ್ತ್ರೇಣ ತೇನಾಥ ಸಾಲಂಕಾರಂ ಸಿತಚ್ಚವಿಂ ಕೃತ್ವಾ ಪಿಂಡಂ ಹರಿದ್ರಾಕ್ತಂ. ಅಂದ್ರೆ ಆ ಅರಿಶಿಣದಿಂದ ಮಾಡಿರುವಂತಹ ಒಂದು ಉಂಡೆಯನ್ನ ಇಟ್ಟು ಕೃತ್ತಿಕಾ ದೇವಿಯನ್ನ ಸ್ಥಾಪನೆ ಮಾಡಿ ಚಂದ್ರೋದಯವಾದ ಸಮಯದಲ್ಲಿ ಒಬ್ಬ ಒಳ್ಳೆಯ ಜ್ಞಾನಿ ಬ್ರಾಹ್ಮಣನನ್ನ ಕರೆದು ವಸ್ತ್ರ ಸಮೇತವಾಗಿ ಆ ಪದಾರ್ಥಗಳನ್ನ ಕೊಡಬೇಕು ಅಂತ ಹೇಳ್ತಾರೆ. ಕೃತ್ತಿಕಾನಾಂ ನಿವೇದಯೇತ್ ಗ್ರಾಹಯೇತ್ ಬ್ರಾಹ್ಮಣಾನಾಂ ತಾಂ ಪ್ರಾಪ್ತೇ ಚಂದ್ರೋದಯೇ ತಥಾ. ಎಷ್ಟೆಲ್ಲ ಹೇಳ್ತಾ ಇದೆ ನೋಡ್ರಿ. ಈ ರೀತಿಯಾಗಿ ದಾನವನ್ನ ಕೊಡಬೇಕಪ್ಪ. ಈ ಕೊಡೋದ್ರ ಜೊತೆಗೆ ವಿಶೇಷವಾಗಿ ಈ ಕರ್ಮವನ್ನ ಯಾವ ಸ್ತ್ರೀ ಸೌಭಾಗ್ಯವತಿ ಮಾಡ್ತಾಳೋ ಅವಳಿಗೆ ಒಳ್ಳೆಯ ಸೌಭಾಗ್ಯವನ್ನ ಕೊಡ್ತಾ ಇದ್ದಾಳೆ. ಅನೇನ ಕರ್ಮಣ ನಾರಿ ಸೌಭಾಗ್ಯಂ ಅಶ್ನುತೆ ಕೃತ್ತಿಕಾ ಪ್ರತಿಪಾದೇತು ತಾಸಾಂ ಕೃತ್ಯೈವ ಪೂಜನಂ. ಇದರಿಂದ ಯಾಭುಂಕ್ತೆ ಘೋರ ಸಂಪ್ರಾಯಂ ಕೃತ್ವಾ ಬ್ರಾಹ್ಮಣ ಪೂಜನಂ ಸಪ್ತಜನ್ಮಾನ್ಯರಣ್ಯೇನ ಸೌಭಾಗ್ಯ ರೂಪಮೇವ ಚ. ಕಾರ್ತೀಕ ಮಾಸದ ಪ್ರತಿಪದ ದಿವಸ ಕೃತ್ತಿಕಾ ದೇವಿಯನ್ನ ಪೂಜಾ ಮಾಡಿ ಯಾವ ಸ್ತ್ರೀ ಬ್ರಾಹ್ಮಣನಿಗೆ ಭೋಜನವನ್ನ ಹಾಕ್ತಾಳೋ, ಮಜ್ಜಿಗೆ ಮೊದಲಾದ ತಂಪು ಪಾನೀಯಗಳನ್ನು ಕೊಟ್ಟು ಅವಳು ಸಂತೋಷವನ್ನ ಪಡಿಸ್ತಾಳೋ ಅವಳಿಗೆ 7 ಜನ್ಮದವರೆಗೆ ಒಳ್ಳೆಯ ಸೌಭಾಗ್ಯ ಮತ್ತು ಒಳ್ಳೆಯ ಸೌಂದರ್ಯ ಪ್ರಾಪ್ತಿಯಾಗತ್ತಂತೆ. ಅವಶ್ಯವಾಗಿ ಮಾಡುವಂಥದ್ದು, ಸುಲಭವಾಗಿ ಮಾಡುವಂತಹ ವ್ರತಗಳಿವೆಲ್ಲ. ಸ್ವರ್ಗೇತು ಭೋಗಮಾಪ್ನೋತಿ ಸಹ ಭರ್ತೃತು ಸಾ ಶುಭ. ಇಲ್ಲಿ ಸುಖ ಅನುಭವಿಸೋದಷ್ಟೇ ಅಲ್ಲದೆ ಗಂಡನೊಡನೆ ವಿಶೇಷವಾದ ಸ್ವರ್ಗ ಸುಖವನ್ನ ಅವಳು ಪಡಿತಾ ಇದ್ದಾಳೆ. ಕಾರ್ತೀಕ ಶುದ್ಧ ಪೂರ್ಣಿಮಾ ದಿವಸ ತಮ್ಮ ತಮ್ಮ ಮನೆ ಗೋಡೆಗಳ ಮೇಲೆಲ್ಲ ಕೃತ್ತಿಕಾ ದೇವತೆಯ ಚಿತ್ರವನ್ನ ಬರಿಬೇಕು ಅಂತ ಹೇಳ್ತಾರೆ. ಮನೆಯ ಚಿಕ್ಕ ಗೋಡೆಗಳ ಮೇಲೆ ಆ ಪ್ರತಿಕೃತಿಯನ್ನ ಬರೆದು ಪದ್ಮಗಳಿಂದ ಅಲಂಕಾರವನ್ನ ಮಾಡಿ ಆ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಬಹಳ ವಿಶೇಷವಾಗಿರುವಂಥದ್ದು. ಅದರಲ್ಲೂ ಕಾರ್ತೀಕ ಮಾಸದ ಶುದ್ಧ ಪೌರ್ಣಿಮಾ ದಿವಸ ಸಕಲ ಉಪಕರಣಗಳು, ಗೃಹ ಉಪಕರಣಗಳು ಅಂತೇನಿದ್ದಾವಲ್ಲ ಅವೆಲ್ಲವನ್ನ, ಉದಾಹರಣೆಗೆ ಮಣೆಯಾಗಿರಬಹುದು, ಇಳಿಗೆ ಮಣೆ ಹೆಚ್ಚುವಂತಹ ಪದಾರ್ಥಗಳಾಗಿರ್ಬೋದು, ಒರಳಾಗಿರ್ಬೋದು, ಬಂಡಿಯಾಗಿರ್ಬೋದು, ಎಲ್ಲವನ್ನ ಶುದ್ಧವಾಗಿಡಬೇಕು ಅಂತ ಹೇಳ್ತಾರೆ. ಪೀಠ ಖಡ್ಗಾಸನ ಅನ್ಯತ್ರ ಶಕಟೋ ಉಲ್ಲೂಕಲಾದಿಕಂ. ಶಕಟ ಅಂದ್ರೆ ಬಂಡಿ, ಈಗೆಲ್ಲ ಹೋಗೇ ಬಿಟ್ಟಿದೆ, ಆ ಜಾಗದಲ್ಲೆಲ್ಲ ಬೇರೆ ಬೇರೆ ಪದಾರ್ಥಗಳು ಬಂದ್ಬಿಟ್ಟಿದ್ದಾವೆ. ಹಾಗಾಗಿ ತತಸ್ಥೋ ಪೂಜೆಯೇ ನಾರಿ ನಾನಾ ಭಕ್ತಿ ಪರಾಶುಜಿ, ಅವೆಲ್ಲವನ್ನ ಸ್ವಚ್ಛವಾಗಿ ತೊಳೆದು, ಯಾಕೆ ಗೃಹಲಕ್ಷ್ಮಿ, ಅಲ್ಲೆಲ್ಲ ಲಕ್ಷ್ಮೀದೇವಿಯ ಸನ್ನಿಧಾನ ಇದೆ ಆ ಎಲ್ಲ ಪದಾರ್ಥಗಳಲ್ಲಿ. ಆ ಪದಾರ್ಥಗಳನ್ನ, ಮನೆಯ ಪದಾರ್ಥಗಳನ್ನ ಯಾವಾಗಲೂ ಶುದ್ಧವಾಗಿ ತೆಗೆದುಕೊಳ್ಳಬೇಕು, ಶುದ್ಧವಾಗಿ ಉಪಯೋಗಿಸಬೇಕು, ಶುದ್ಧವಾಗಿಡಬೇಕು. ಯಾವಾಗ ಎಲ್ಲಿ ತಗೊಂಡಿರ್ತೀರೋ ಅಲ್ಲೇ ಆ ಪದಾರ್ಥಗಳನ್ನ ಇಡಬೇಕು. ಎಲ್ಲಿ ಬೇಕಲ್ಲಿ ಒಗದೆ ಪದಾರ್ಥಗಳನ್ನ ಹೆಂಗ್ ಬೇಕಂಗಿಟ್ಟೆ ಹಾಗೆಲ್ಲ ಮಾಡಬಾರದು ಅಂತ ಹೇಳ್ತಾರೆ. ಇದು ಭಾರಿ ವಿಶೇಷವಾದದ್ದು. ಇನ್ನು ಸುಮಾರು ವ್ರತಗಳಿದೆ, ಅದನ್ನು ನಾಳಿನ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.